ನೋಡಿ, ಈ ರೀತಿ ಒಂದು ದುರಂತ ಸಂಭವಿಸುತ್ತೆ ಅನ್ನೋದ್ರ ಬಗ್ಗೆ ಮೊದಲೇ ಒಬ್ರು ಜ್ಯೋತಿಷಿ ಸುಳಿವು ಕೊಟ್ಟಿದ್ರು ಅನ್ನುವಂಥ ವಿಚಾರ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಅದೇ ಪ್ರಮುಖವಾಗಿ ಜ್ಯೋತಿಷಿ sharmista ಅವರು ಕೊಟ್ಟಿದ್ದಂಥ ಆ ಒಂದು ಸೂಚನೆ ನಿಜವಾಯ್ತಾ? ಯಾವಾಗ ಕೊಟ್ಟಿದ್ರು? 2024ರ ಡಿಸೆಂಬರ್ 29ಕ್ಕೆ sharmista ಅವರು ಒಂದು ಪೋಸ್ಟ್ ಹಾಕ್ತಾರೆ. 2020ರಲ್ಲಿ ವಿಮಾನ ಕ್ಷೇತ್ರ ಉತ್ತಮ ಸಾಧನೆ ಮಾಡಿದ್ರು ಕೂಡ ಒಂದು ಅನಾಹುತ ಆಗುತ್ತೆ ಅಂತ. ವಿಮಾನ ಅಪಘಾತದ ಸುದ್ದಿಗಳ ಬಗ್ಗೆ ಜ್ಯೋತಿಷಿ sharmista ಅವರು ಪೋಸ್ಟ್ ಹಾಕಿರ್ತಾರೆ. ಬಟ್ ಅದೇ ಈಗ ನಿಜವಾಯ್ತಾ ಅನ್ನೋದು ಅನುಮಾನಕ್ಕೆ ಕಾರಣ ಆಗ್ತಾ ಇದೆ. ಯಾವ್ಯಾವ ನಕ್ಷತ್ರ ಅನ್ನೋದನ್ನ ಕೂಡ ಅವರು ಉಲ್ಲೇಖ ಮಾಡಿದ್ರಂತೆ 2024ರಲ್ಲಿ. ಈ ರೀತಿ ಒಂದು ವಿಮಾನ ದುರಂತಕ್ಕೀಡಾಗುತ್ತೆ, ಈ ರೀತಿ ಸಾವು ನೋವು ಆಗುತ್ತೆ ಅನ್ನೋದ್ರ ಬಗ್ಗೆ ಜ್ಯೋತಿಷಿ sharmista ಅವರಿಗೆ ಮೊದಲೇ ಮಾಹಿತಿ ಇತ್ತ? ಆ ನಿಟ್ಟಿನಲ್ಲೇ ಒಂದು ಪೋಸ್ಟ್ ಹಾಕಿರ್ತಾರೆ. ಬಟ್ ಈಗ ಇದೇ ಪೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತು ವೈರಲ್ ಕೂಡ ಆಗ್ತಾ ಇದೆ. ಪ್ರಮುಖವಾಗಿ ಹಲವಾರು ದುರಂತಗಳಾದಂತಹ ಸಂದರ್ಭದಲ್ಲಿ ಜ್ಯೋತಿಷಿಗಳು ನಾನು ಮೊದಲೇ ಹೇಳಿದ್ದೆ ಈ ರೀತಿ ದುರಂತ ಆಗುತ್ತೆ ಅಂತ, ಅಥವಾ ಮುಂದೊಂದು ದಿನ ಇಂಥದ್ದೊಂದು ದುರಂತಕ್ಕೆ ದೇಶ ಸಾಕ್ಷಿ ಆಗುತ್ತೆ ಅನ್ನುವಂತಹ ವಿಚಾರವನ್ನ ಹಲವಾರು ಜನ ಹೇಳಿದ್ದು ಕೂಡ ಆ ನಂತರದಲ್ಲಿ ಕೆಲ ಘಟನೆಗಳು ನಿಜ ಆಗಿದ್ದನ್ನ ಕೂಡ ನಾವು ಗಮನಿಸಿದ್ವಿ. ಹಾಗಾಗಿ ಈಗ sharmista ಜ್ಯೋತಿಷಿ ಅವರು ಈ 2024 ಡಿಸೆಂಬರ್ನಲ್ಲೇ ಒಂದು ಪೋಸ್ಟ್ ಹಾಕಿರ್ತಾರೆ. ಸಹಜವಾಗಿ ವಿಮಾನ ಕ್ಷೇತ್ರದಲ್ಲಿ ಒಂದಷ್ಟು ಸಾಧನೆಗಳ ಜೊತೆಗೆ ಒಂದು ಅನಾಹುತ ಕೂಡ ಸಂಭವಿಸಬಹುದು ಅನ್ನುವಂಥ ಮುನ್ಸೂಚನೆ ಅವರು ಕೊಟ್ಟಿದ್ರು ಅಂತ. ಸೊ ಆ ಮುನ್ಸೂಚನೆಯೇ ಈಗ ನಿಜವಾಗ್ಬಿಡ್ತಾ? ಇಂಥ ವಿಚಾರಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಹಜವಾಗಿ ಚರ್ಚೆ ಆಗ್ತಾ ಇರುವಂಥದ್ದನ್ನ ನಾವು ಗಮನಿಸ್ತಾ ಇದ್ವಿ. ಅವರ ಪೋಸ್ಟ್ ಮತ್ತೊಂದು ಕಡೆ ಅದೇ ಈಗ ವೈರಲ್ ಆಗ್ತಾ ಇರೋದು. ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ದೇಶದಲ್ಲಿ ಇಂಥ ಘಟನೆಗಳಾದಾಗ, ದುರಂತಗಳಾದಾಗ ಅಥವಾ ಏನೇ ಸಮಸ್ಯೆಗಳಾದಾಗ ಯಾರೊಬ್ರು ಎಂಟ್ರಿ ಕೊಡ್ತಾರೆ ಜ್ಯೋತಿಷಿ, ನಾನು ಹಿಂಗೆ ಹೇಳಿದ್ದೆ ಅದೇ ಆಯ್ತು ನೋಡಿ, ಅದೇ ನಿಜ ಆಯ್ತು ಅಂತ. ಬಟ್ ಇಲ್ಲಿ sharmista ಅವ್ರು ಹೇಳ್ತಾ ಇಲ್ಲ, ಬದಲಾಗಿ ಅವ್ರು ಹಾಕಿರುವಂತಹ ಪೋಸ್ಟನ್ನ ಕೆಲವರು ಅದನ್ನ ವೈರಲ್ ಮಾಡ್ತಿದ್ದಾರೆ. ನೋಡಿ, ಆಗಲೇ ಹೇಳಿದ್ರು ಈಗ ಅದು ನಿಜ ಆಗ್ಬಿಡ್ತು ಅನ್ನುವಂತಹ ವಿಚಾರವನ್ನ ಬಹುತೇಕರು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ಬಟ್ ಜ್ಯೋತಿಷ್ಯ ಎಲ್ಲ ಪಕ್ಕಕ್ಕಿಟ್ಟು ಕೂಡ ನೋಡಿದ್ರು ದೇಶದ ಇತಿಹಾಸ ಕಂಡು ಕೇಳರಿಯದ ಅತ್ಯಂತ ಎರಡನೇ ದುರಂತಕ್ಕೆ ಸಾಕ್ಷಿಯಾಗಿರೋದು ವಿಪರ್ಯಾಸದ ಸಂಗತಿ. ಬಟ್ ಅದಕ್ಕೆ ಕಾರಣ ಏನಿರಬಹುದು ಅನ್ನೋದು ಒಂದ್ ಕಡೆ ಪ್ರಶ್ನೆ ಆದ್ರೂ ಕೂಡ 265 ಜನ ಈ ಅತ್ಯಂತ ದೊಡ್ಡ ದುರಂತದಲ್ಲಿ ಮೃತಪಟ್ಟಿದ್ದಾರಲ್ಲ, ಇದು ಸಹಜವಾಗಿ ಆತಂಕಕ್ಕೆ ಕಾರಣ ಆಗಿರುವಂತಹ ವಿಚಾರ. ಬಟ್ ಜ್ಯೋತಿಷಿ ಅದರ ಬಗ್ಗೆ ಮೊದಲೇ ಭವಿಷ್ಯ ಹೇಳಿದ್ರು ಅನ್ನುವಂತಹ ವಿಚಾರವನ್ನು ಕೂಡ ನಾವು ಅದರ ಜೊತೆಗೆ ಗಮನಿಸಬೇಕಾಗತ್ತೆ.